ಆಮೇಲೆ ಈ ಮಳೆ ನೀರು ಕುಡಿಯ ನೀರಿನ ಸಮಸ್ಯೆ ಇದೆ ಅಲ್ಲ ಇದರಿಂದ ಕುಲುಷಿತ ನೀರು ಕುಡಿಯ ರೀತಿಯಲ್ಲಿ ಆಗಬೇಕು ಯಾಕಂತಂದ್ರೆ ಶುದ್ಧವಾದಂಥ ಕುಡಿಯ ನೀರನ್ನು ಜನರಿಗೆ ಕೊಡಬೇಕು ಯಾಕಂದ್ರೆ ಎರಡು ಕಡೆ ಕಾಲರ ಬಂದಿದೆ ಕಾಲ್ ಅಂತೇಳಿ ಅದನ್ನು ಗುರುತು ಮಾಡಿದ್ದಾರೆ ಒಂದು ನನ್ನ ಕ್ಷೇತ್ರನೇ ತಗಡು ಅಲ್ಲಿ ಅಲ್ಲಿ ಯಾರು ಪ್ರಾಣಾಪಾಯ ಆಗಿಲ್ಲ ಆದರೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಕೆ ಎನ್ನು ಗ್ರಾಮದಲ್ಲಿ ಕೆ ಸಾಲಿ ಕೇರ್ಗಳ್ಳಿ ಸಾಲಿ ಅಂತ ಕರಿತೀವಿ ಕೆ ಅಂದ್ರೆ ಕೇರ್ಗಳ್ಳಿ ಸಾಲಿ ಅಂತ ಕೇರ್ಗಳ ಮೈಸೂರು ತಾಲೂಕಿನಲ್ಲಿ ಎರಡು ಸಾಲ ಉಂಡಿಗಳಿದೇರಗಳ್ಳಿ ಸಾಲ ಹುಡ್ಡಿ ಅಂತ ಕರಿ ಇನ್ನೊಂದು ಬೆರಗಳಿ ಸಾಲಿ ಅಂತ ಇದೆ ಕೇರ್ಗಳ್ಳಿ ಸಾಲಿ ನೀರಗಳಿ ಸಾರಿನಲ್ಲಿ ಕಾಲರ ಒಂದು ಕುಲಸಿತ ನೀರು ಕುಡಿದು ಒಬ್ಬರು ಸದ್ದಿದ್ದಾರೆ ಜಿಲ್ಲಾ ಮಂತ್ರಿ ಮಾದೇವಗುಟ್ಟವರು ಅಲ್ಲಿ ಹೋಗಿ ಭೇಟಿ ಕೊಟ್ಟಿದ್ದಾರೆ ನಾನು ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿ ಸುಮಾರು ನಲವತ್ತು ಜನ ಅಸ್ಪಸ್ಥರ ವೈದ್ಯ ಪ್ರಚಾರ ಮಾಡ್ತಾ ಇದ್ದಾರೆ ಪ್ರಾಣಾಪ ಇಲ್ಲ ಒಬ್ಬರು ಮಾತ್ರ ಸತ್ತಿದ್ದಾರೆ ತಗರೂರಿನಲ್ಲಿ ಯಾರು ಸತ್ತಿಲ್ಲ ಸೊ ಎರಡು ಕಡೆ ಮೈಸೂರು ಜಿಲ್ಲೆಯಲ್ಲಿ ಎರಡು ಕಡೆ ಈ ತರ ಕುಲುಷಿತ ನೀರನ್ನು ಕುಡಿದು ಅದಕ್ಕೆ ಈ ಕುಡಿಯ ನೀರು ಇದೆಯಲ್ಲ ಅದಕ್ಕೋಸ್ಕರ ಪರೀಕ್ಷೆ ಮಾಡಬೇಕು ಯಾವುದೇ ಕಾರಣಕ್ಕೆ ಎಲ್ಲ ಕಡೆ ನಾಟ್ ಓನ್ಲಿ ಈ ಬೇರೆ ಎರಡು ಹಳ್ಳಿಗಳಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಮುನ್ಸಿಪಾಲಿಟಿಯಲ್ಲಿರ್ಬಹುದು ಹಳ್ಳಿಗಳಲ್ಲಿ ಎಲ್ಲ ಕಡೆ ಪೋರ್ಟಬಲ್ ವಾಟರ್ ಓಡಿಕೆ ಶುದ್ಧವಾದ ನೀರು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು ಟೆಸ್ಟ್ ಮಾಡಿ ಆಮೇಲೆ ನೀರು ಕೊಟ್ಟದ್ದು ಆಗ್ಬೇಕು ಅದನ್ನ